ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಇವಾಗ ಈ ಬತ್ತಿ ಹಚ್ಕೊಂಡಿರ್ರಿ. ನೀವು ಸಾಲಿಗೆ ಹೋಲತ್ತಿರಲ್ರಿ? ಟೈಮ್ ಇವಾಗ 9 ಗಂಟೆ ಐತ್ರಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡನ್ರಿ. ಈಗ ನೋಡ್ರಿ ಸಮೂಗ ಸಾಲಿ ರೆಡಿ ಮಾಡೀನಿ ರೀ. ಇವತ್ತ ಬಿಳಿ ಬಟ್ಟೆ ಹಾಕೋಣ ಅನ್ರಿ. ಬಿಳಿ ಬಟ್ಟೆ ಹಾಕೊಂಡು ರೆಡಿ ಆಗಿನ. ಈಗ ನಾಷ್ಟ ಮಾಡಿಸ್ತೀನಿ ರೀ. ನಾಷ್ಟಕ್ಕಂತಂದ್ರೆ ಉಪ್ಪಿಟ್ಟು ಮಾಡಿದ್ದೇವ್ರಿ ಇವತ್ತು. ಯಾಕಂದ್ರೆ ಇವತ್ತು ಶನಿವಾರ ಅಲ್ರಿ, ಸಾಲಿ ಮಧ್ಯಾಹ್ನ ತನಕ ಇರ್ತದ. ಈಗ ಒಂದು ಸ್ವಲ್ಪ ನಾಷ್ಟ ತಿಂದು ಹೋದ್ನಂತಂದ್ರೆ ಆಯ್ತು ರೀ. ಟಿಫನ ತೊಗೊಂಡು ಹೋಗಲ್ರಿ ಇವತ್ತು ಸಾಲಿ ಸಮ್ಮು. ಇಲ್ಲಪ್ಪ ಸರ್ ಬೇಡ ಅಂದ್ರಲ್ಲ ಟಿಫನ್ ಇವತ್ತು.
ಇಲ್ಲ.
ಹಾಯ್ ಮಾಡಿ ಎಲ್ಲರಿಗೂ.
ಹಾಯ್.
ನಾಷ್ಟ ಮಾಡಣ ಬರ್ರಿ. ಏನು
ಆಜಬಲಂಬಾದಿ.
ಉಪ್ಪಿಟ್ಟು ಮಾಡ್ಯಾರಿ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಉಪ್ಪಿಟ್ಟು ಮಾಡ್ಯಾರ್ರಿ. ಏನು
ನಮ್ಮ ಅಜ್ಜಿ ಉಪ್ಪಿಟ್ಟು.
ಇಲ್ಲೇ ನೋಡ್ರಿ ಅವ್ವ ಉಪ್ಪಿಟ್ಟು ಮಾಡ್ಯಾರ್ರಿ ಮುಂಜಾನೆ ಮುಂಜಾನೆ ನಾಷ್ಟಕ್ಕಂತಂದ್ರೆ. ನಮ್ಗೆ ರೊಟ್ಟಿ ಮಾಡ್ಲಕ್ಕೆ ಹೋತಾತ್ರಿ ಇವತ್ತು. ಒಂದು ಸ್ವಲ್ಪ ಬುತ್ತಿ ಅದು ಕಟ್ಟಾದ ರೀ, ಅದಕ್ಕೆ ಉಪ್ಪಿಟ್ಟು ಮಾಡ್ಯಾರ್ರಿ. ಈಗ ಎಲ್ಲರೂ ಉಪ್ಪಿಟ್ಟು ತಿಂತೇವ್ರಿ. ಈಗ ನೋಡ್ರಿ ಸಮೂಗ ಬಿಟ್ಟು ಬಂದೇವ್ರಿ. ವ್ಯಾನ್ ಬಂತು. ಸಮೃದ್ಧಿ ನಾನು ಹೋಗಿ ಸಮೂಗ ಬಿಟ್ಟು ಬಂದೇವ್ ನೋಡ್ರಿ. ಇಲ್ಲವಾ ಸಮೃದ್ಧಿ, ಅಣ್ಣಗೆ ಬಿಟ್ಟು ಬಂದಿಲ್ಲ? ಹಾಯ್ ಮಾಡು. ಹ್ಞೂ, ಇವತ್ತು ಜಲ್ದಿನೇ ಬತ್ರಿ ವ್ಯಾನ್ ಬಿ. ಹಾಗೆ ಹೋಗೋದು ಬಿಟ್ಟು ಬಂದೇವ್ರಿ. ನನ್ನ ಹಾದಾಗೆ ಇದ್ರಿ, ಇನ್ನೊಂದು ಸ್ವಲ್ಪ ರೋಡಿಗೆ ಹೋಗಿ ಇರ್ಲಿಲ್ಲ ರೀ, ಬಂತು. ಹೋದನ್ರಿ ಸಮೂ ಜಲ್ದಿ ಇವತ್ತು. ಈಗ ನಾ ರೊಟ್ಟಿ ಮಾಡ್ಬೇಕ್ರಿ. ಹೊಲಕ್ಕೆ ಎಣ್ಣೆ ಅದು ಹೊಡಿಗೆತಾರ, ಬುತ್ತಿ ತೊಗೊಂಡು ಹೋಗ್ತಾರ. ಈಗ ರೊಟ್ಟಿ ಮಾಡ್ತೀನಿ ರೀ ಹೋಗಿ. ನಾ ಹಾಲು ಹಿಂಡಿಲ್ರಿ, ನಾ ಹಾಲು ಹಿಂಡಿ ರೊಟ್ಟಿ ಮಾಡ್ತೀನಿ ರೀ. ಯಾಕಂದ್ರೆ ಸಮೂ ಲೇಟ್ ಆತ, ಶನಿವಾರದ ಜಲ್ದಿ ಬರ್ತದಲ್ರಿ ಬಸ್ ಜರ. ಅಷ್ಟ್ಲಾಗ ಅವನಿಗೆ ರೆಡಿ ಮಾಡಿ ಕಳಿಸಿ ಆಮೇಲೆ ಹಾಲು ಹಿಂಡಿದ್ರೆ ಐತೈತಿ. ಹಾಲು ಹಿಂಡಿಲ್ರಿ. ಈಗ ಮೊದ್ಲು ಹಾಲು ಹಿಂಡಿ ರೊಟ್ಟಿ ಮಾಡಿ. ಈಗ ನೋಡ್ರಿ ಸಮೂಗ ಸಾಲಿ ಬಿಟ್ಟು ವ್ಯಾನಿಗೆ ಕುದಿಸ್ ಬರೋದಕ್ಕೆ ಸಮೃದ್ಧಿ ನಿಧಿ ಬಂತ್ರಿ. ಅಕ್ಕಿ ಮನ್ಗಸ್ಬಿಟ್ಟ ಹಿಂಡ್ರೆ ಐತೆ ಹಾಲು ಅಂತೇಳಿ ಅಕ್ಕಿ ಮನಗಸ್ ಬಂದ್ರಿ. ಈಗ ಹಾಲು ಹಿಂಡಕತ್ತಿ ನೋಡ್ರಿ. ಹೊತ್ತಾಗ್ಯದ್ರಿ ಇವತ್ತು ಭಾಳ ಹಾಲು ಹಿಂಡ್ಲಕ್ಕ.
ಬಂದಿಲ್ಲ ರೀ ಮನುಷ್ಯ.
ಬಂದಿಲ್ಲ ನೋಡ್ರಿ ಇನ್ನ ರೀ.
ಯಪ್ಪೋ, ಓ ಕಾಕಾ, ಫೋನ್ ಹಚ್ಚ್ರಿ. ಇದೇನು ನಿನ್ ಬಿ ಜಲ್ದಿ ಬಂದಿನಿ, ಬಂದಿಲ್ಲ. ಇಲ್ಲ, ಸುಮ್ ನಮ್ಮ ಕೈದಾಗ ಕೊಡ್ಬೇಕ್ರಿ ಚಾವಿ, ನಾವ್ರ ತರ್ತೀವಿ, ಜಲ್ದಿ ಬರ್ತೇವೆ.
ಹಾಂ, ಬಂದಿಲ್ರಿ.
ನೀನು ಬಿ 9ಕ್ಕೆ ಬಂದು 9:30 ಇಲ್ಲೇ ಕೂತೀನಿ ರೀ. ನಿನ್ನ ಮೇಲೆ ಲೇಟ್ ಮಾಡೇ ಬಂದಾರ. ಚಾವಿ ಇಲ್ಲಿ ಇಲ್ಲೇ ಇಟ್ಟು ಹೋಗ್ಬೇಕು.
ಫೋನ್ ಹಚ್ಚ್ರಿ.
ಕ್ಯಾಲೆಂಡರ್ ಪ್ರಕಾರ ಕಾರ್ತಿಕ ಮಾಸ ಹುಣ್ಣಿಮೆಯನ್ನ ನವೆಂಬರ್ 15ರಂದು ಆಚರಿಸಲಾಗುತ್ತಿದೆ. ಕಾರ್ತಿಕ ಮಾಸದ ಹುಣ್ಣಿಮೆಯಂದು ಭಗವಾನ್ ಮಹಾವಿಷ್ಣು ಮತ್ತು ತಾಯಿ ಲಕ್ಷ್ಮಿಯನ್ನ ಪೂಜಿಸಲಾಗುತ್ತದೆ. ಇದಲ್ಲದೆ ಶನಿಯು ಈ ಸಮಯದಲ್ಲಿ ಹಿಮ್ಮುಖವಾಗಿ ಚಲಿಸುತ್ತಿರುವುದರಿಂದ ಈ ಕಾರ್ತಿಕ ಮಾಸ ಹುಣ್ಣಿಮೆಯಂದು ಶಶರಾಜಯೋಗವು ರೂಪುಗೊಳ್ಳುತ್ತಿದೆ.
ಕಾರ್ತಿಕ ಮಾಸ.
ಇದರಿಂದ ಕೆಲವು ರಾಶಿಚಕ್ರದ ಜನರು ಬಹಳಷ್ಟು ಹಣವನ್ನ ಪಡೆಯುತ್ತಾರೆ. ಆ ಲಕ್ಕಿ ರಾಶಿಗಳಾವುವು ಎಂಬುದನ್ನ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಈಗ ನೋಡ್ರಿ ಹಾಲು ಹಿಂಡಿ ಇವಕ್ಕ ಕಟ್ಟಿ ಬರ್ತೀನಿ ರೀ. ಕಟ್ಟಿ ಬಂದ ರೊಟ್ಟಿ ಮಾಡ್ತೀನಿ ರೀ. ಯಾಕಂದ್ರೆ ಈಗ ನಾಷ್ಟ ಮಾಡಿದೇವಲ್ರಿ, ಎಲ್ಲರೂ ನಾಷ್ಟ ತಿಂದೀವಿ, ಮತ್ತು ಯಜಮಾನ್ರದು ಎಲ್ಲರೂ ನಾಷ್ಟ ಮಾಡಿದೇವಲ್ರಿ. ಅದ್ರ ಸಲ್ಯಾಕ ಇವು ಕಟ್ಟಿ ಬಂದು ಕಿಸಿಂದ್ರ ಆಮೇಲೆ ರೊಟ್ಟಿ ಮಾಡ್ಕೋತ ಕೂತಂದ್ರೆ ನಡೀತದ್ರಿ. ಇವನು ಮೈತ ಆಟೋ ತಕ ಮತ್ತು ಒಂದು ಜರ ಬಿಚ್ಚಿ ಕಟ್ಟಿದ್ರು ಬರ್ತಾರೆ ಜಲ್ದಿ ಕಟ್ದಂತಂದ್ರೆ. ಅದಕ್ಕೀಗ ಇವು ಕೊಯ್ದ ಕಟ್ಟಿ ಬರ್ತೀನಿ ರೀ. ಈಗ ನೀನು ಕಟ್ಟಿ ಬಂದಲ್ವ, ಇದು ಕಟ್ಟಿ ಬರ್ತೀನಿ ರೀ ಈಗ ಹೊಸಕ ನಮ್ಮ ಗೌರಿಗೆ, ಪುಟ್ಟ ಲಕ್ಷ್ಮಿಗೆ, ಮತ್ತು ಎಮ್ಮಿ ಕರಿಗೆ ಎಲ್ಲ ಕಟ್ಟಿ ಬರ್ತೀನಿ ರೀ. ನೀರು ಕುಡ್ಸೀನಿ ರೀ ಒಂದು ಸ್ವಲ್ಪ, ನೀರನ್ನು ಕುಡ್ದಾವ. ಬಾ ಬಾಯ್. ಅಲ್ಲಿ ನೋಡ್ರಿ ನಮ್ಮ ಪುಟ್ಟ ಲಕ್ಷ್ಮಿ ಹೆಂಗೆ ಕುಣಿಲಿಕತ್ತದ್ರಿ. ಬಾಯ್ ಕಡೆ ಬಾ. ಬೆಳಕಿ ನೋಡ್ರಿ ಇಲ್ಲೇ ಎಷ್ಟು ಚಂದವ ಅಂತೇಳಿ ತೋರಿಸ್ತೀನಿ ರೀ. ಈಗ ಬೆಳಕಿ ಅಂತೇವ್ರಿ ನಾವು ಇವಕ್ಕ. ನೋಡ್ರಿ ಎಷ್ಟು ಚಂದ ಕುಂತವ್ರಿ ಹೊಲ ತುಂಬ. ಈಗ ಕಟ್ಟಿ ಬಂದಂದ್ರ ಬಿಚ್ಚಿ ಕಟ್ದ್ರ ಕಟ್ತೀನಿ ರೀ, ಕಟ್ಲಿಕ್ಕೆ ಅಂತಂದ್ರೆ ಒಮ್ಮೆ 4 ಗಂಟೆಗೇ ತೊಗೊಂಬರ್ತೀನಿ ರೀ. ನೀರು ಅದು ಕುಡ್ಸಿನಲ್ರಿ, ನೀರು ಕುಡ್ದ ಎಲ್ಲ ಕುಡ್ದ, ನೀರು ಕುಡ್ದಿಲ್ಲ ಅಂದ್ರೆ ಮಧ್ಯಾಹ್ನ ತರ್ತಿದ್ರಿ. ನೀರು ಕುಡ್ಸೇ ಕಟ್ಲಕತ್ತೀನಿ, ಹಾಗಾಗಿ ಏನು ತರಲ್ರಿ ಈಗ. ಬಾ ಬಾಯ್ ಬಾ. ಈಗ ನೋಡ್ರಿ ದನ ಕಟ್ಟಿ ಬರ್ಬೇಕಾದ್ರ ಒಂದಿವ್ಸ ಕಟ್ಗೆ ಸಿಕ್ಕೂರಿ, ಪಾಡೈತ್ರಿ ರೊಟ್ಟಿ ಮಾಡ್ಲಕ್ಕ. ಭಾಳ ದಮ್ಮನ ಇದ್ದು ರೀ. ಇವು ಒಂದು ಹತ್ತು ಅಂತಂದ್ರೆ ಜಲ್ದಿ ಜಲ್ದಿ ರೊಟ್ಟಿ ಆಗ್ತಾವ್ರಿ. ಈ ಕಡೆ ಬಂದಿದ್ನ ಚಲೋನೇ ಐತ್ರಿ. ನಾನು ಸಣ್ಣ ಕಟ್ಗಿನೇ ಇಲ್ರಿ, ದಮ್ಮನೋವ ಅವು ಭೀ ಒಡೆದಿಲ್ಲ ಏನಿಲ್ಲ, ಜಲ್ದಿ ಉರಿನೇ ಹತ್ತಲ್ರಿ. ಅದಕ್ಕೆ ಇವ್ಸ್ ಕಟ್ಗೆ ಸಿಕ್ಕಾವ ತೊಗೊಂಡು ನಡ್ದೀನಿ ರೀ ಈಗ ಮನೆಗೆ. ಈ ಕಟ್ಗೆ ಒಯ್ದು ಇಟ್ಟು ಸಮೃದ್ಧಿ ಅಂತ ಮಕ್ಕೊಂಡಾಳ್ರಿ. ಅವ್ವ ತುಕ್ಕೋತ್ ಕೂತ್ಳು ಅಂದ್ರೆ ಭಾಳ ತಕ ಮುಕ್ಕೋತಾಳ್ರಿ. ಅವ್ವ ತೂಗೋದು ಬಿಟ್ಳು ಅಂತಂದ್ರೆ ಎದೆ ಬಿಡ್ತಾಳ್ರಿ. ಜೋಳಿಗೆ ಒಟ್ಟು ತುಕ್ಕೋತಿರ್ಬೇಕ್ರಿ ಆಕಿಗೆ. ತೂಗುದ್ರ ಎಟ ತಕ ಬೇಕಾದ್ರೆ ಮುಕ್ಕೋತಾಳ್ರಿ ಒಂದು 2 ತಾಸು ತಕ ರೀ. ತೂಗ್ಲಿಕ್ಕಪ್ಪ ಅಂದ್ರೆ ಅವಾಗ ಎದ್ದೇ ಬಿಡ್ತಾಳ್ರಿ. ಅದಕ್ಕೆ ಅವಾಗ ತೂಕೋತೆ ಕುಂತ್ವ. ರೊಟ್ಟಿ ಪಲ್ಯ ಭೀ ರೊಟ್ಟಿ ಮಾಡ್ಕೇಸಿನೇ ಪಲ್ಯ ಮಾಡಿದ್ರಾಯ್ತು. ಯಾಕಂದ್ರೆ ನಾಷ್ಟ ಮಾಡಿದೆವು, ಪಲ್ಯನೂ ಬೇಕಲ್ರಿ. ಈಗ ಒಂದು ಸ್ವಲ್ಪ ಮೊಸರು ಭೀ ಅದ ರೀ, ಹಾಗಾಗಿ ರೊಟ್ಟಿನೇ ಮೊದಲು ಮಾಡ್ತೀನಿ. ಈಗ ನೋಡ್ರಿ ನಮ್ಮ ಸಣ್ಣ ಕರಿಗೆ ಭೀ ಒಂದು ಸ್ವಲ್ಪ ಮೇವು ಬೇಕ್ರಿ, ಅದು ಮೇವು ತಿಂತದ್ರಿ. ಈಗ ಅದಕ್ಕೆ ಒಂದು ಸ್ವಲ್ಪ ಇಲ್ಲೇ ಮೇವು ಕಿತ್ಕೊಂಡು ಹೋಗ್ತೀನಿ ರೀ. ಇಲ್ಲೇ ಹಸಿ ಮೇವು ಅದಾರ ಒಂದು ಸ್ವಲ್ಪ, ಒಂದು ಜರ ಅದು ಹಸಿ ಮೇವು ಕಿತ್ಕೊಂಡು ಹೋದ್ನಂದ್ರೆ ಅದು ತಿನ್ಕೋತ ಕುಂದಿರ್ತದೆ ರೀ. ಇಲ್ಲಿಕಪ್ಪ ಅಂದ್ರೆ ನನ್ನ ರೊಟ್ಟಿ ಆಗತ್ತಾಕ ಅಷ್ಟೇ ಕೊಡ್ಬೇಕಾಗ್ತದೆ ರೀ ಅದು, ನಾನು ರೊಟ್ಟಿ ಮಾಡಿ ಹಾಕತ್ತಕ. ಅದಕ್ಕೆ ಇಲ್ಲೇ ಒಂದು ಸ್ವಲ್ಪ ಹುಲ್ಲು ಅದ್ರ ಕಿತ್ಕೊಂಡು ಹೋಗ್ತೀನಿ ನೋಡ್ರಿ. ಈಗ ಒಂದು ಹುಲ್ಲು ಒಯ್ದು ಹಾಕದ್ನಂತಂದ್ರೆ ತಿಂತೀರಿ ಅದು. ನೋಡ್ರಿ ಇದು ಚಂದ ಅದ ರೀ ಹಚ್ಚ ಹುಲ್ಲು ಹಿರಿಕಾಯಿ ದಂಡಿಗೆ.
ಈಗ ನೋಡ್ರಿ ಸಾಕ್ರಿ, ಇದು ಮೇವು ಹಾಕದ್ನಂತಂದ್ರೆ ನಾ ರೊಟ್ಟಿ ಮಾಡ್ತಾಕ ತಿಂದು ಖಾಲಿನೇ ಮಾಡ್ತದೆ ನೋಡ್ರಿ ಅದು. ರೊಟ್ಟಿ ಭೀ ಮಕ್ಕಳೇ ಬೇಕ್ರಿ ನಮಗೆ, ಬುತ್ತಿ ಕಟ್ಟೋದಿರ್ತದ. ಹಾಗಾಗಿ ಎರಡು ಹೋಳಿ ರೊಟ್ಟಿ ಬೇಕ್ರಿ ಈಗ. ಈಗ ಹೋಗಿ ಎರಡು ಹೋಳಿ ರೊಟ್ಟಿ ಹೊಡಿಬೇಕ್ರಿ ನಾನು. ಎಣ್ಣೆ ಹೊಡ್ಯಾವು ನೀರು ಬಿಡೋದಾಗತ್ತಕ್ಕಂತೂ ನಮ್ಮ ಹಣೆ ಬರ್ ಚಂದಿಲ್ಲ ನೋಡ್ರಿ. ಬುತ್ತಿ ಕಟ್ಲಕ್ಕ ರೊಟ್ಟಿ ಬಡಿದೇ ಬಡಿದೇ ರೀ. ಈಗ ಬಕ್ಕುಳಷ್ಟು ರೊಟ್ಟಿ ಬೇಕತ್ತ ಬುತ್ತಿ ಕಟ್ಟಿದ್ರೆ ಮನ್ಯಾಗ ಉಂಡ್ರಿನ ಬೇಕಲ್ರಿ. ಬುತ್ತಿಗೆ ಅಂತಂದ್ಮೇಲೆ ಹೆಚ್ಚು ಕಮ್ಮಿ ಕಟ್ಬೇಕತ್ರಿ ಬುತ್ತಿ. ಹಾಗಾಗಿನ ಜಾಸ್ತಿ ಖರ್ಚು ಈಗ. ಸ್ವಲ್ಪ ಎಣ್ಣೆ ಹೊಡ್ಯೋದು ನೀರು ಬಿಡೋದಾಗತ್ತಕ್ಕ ನೋಡ್ರಿ. ಹೈರಾಣ ನಮ್ದು. ಇಲ್ಲಿ ಕಟ್ಬಿಡ್ತೀನಿ ರೀ ಅದಕ್ಕೆ ತಿಂತದ್ರಿ ತಿನ್ನು. ಈಗ ನೋಡ್ರಿ ರೊಟ್ಟಿ ಇನ್ನ ಇದಿಷ್ಟ ಅದ ರೀ, ಒಂದು ಬುಟ್ಟಿ ತುಂಬ್ಯಾವ. ಮತ್ತೆ ಇನ್ನ ಇದಿಟ್ಟು ರೊಟ್ಟಿ ಅದ ನೋಡ್ರಿ. ನಾನು ಇಟ್ಟು ರೊಟ್ಟಿ ಮಾಡ್ಬೇಕು ಈಗ ನಾವಿನ್ನ. ಸಮೃದ್ಧಿ ಬಿ ಎದ್ದೋಡ್ರಿ, ಇಟ್ಟ ತಕ್ಕ ಮಕ್ಕೊಂಡಿಳು, ಈಗ ಅಷ್ಟೇ ಎದ್ದಾಳ ನೋಡ್ರಿ. ಈಗ ಟೈಮ್ ಈಗ 11:30 ಐತ್ರಿ ತಿರಾಸಿ.
ಈಗ ನೋಡಿರಿ ನಾನು ರೊಟ್ಟಿ ಲಟ್ಸೆ ಮಾಡಕತ್ತೀನಿ ರೀ. ಮೊದಲೆಲ್ಲ ಕೈಲಿಂದೆ ಮಾಡ್ತಿದ್ರಿ. ರೊಟ್ಟಿ ಒಂದು ಈಗ ಬುತ್ತಿ ಕಟ್ಟೋದು ಇರ್ತಲ್ಲ ರೀ, ಬಕ್ಕೋಡು ರೊಟ್ಟಿ ಬೇಕು. ಸುಮ್ಮನೆ ಎಲ್ಲಿ ಲಟ್ಸೆ ಮಾಡಿದ್ರೆ ಆಯ್ತು ಅಂತೇಳಿ ಅಂದ್ಕೊಂಡು ಲಟ್ಟಿಸ್ಬಿಟ್ಟು ಮಾಡ್ಲತ್ತೀನಿ ರೀ. ಆದ್ರೆ ಬೆಲ್ಲಣಿಗೆಲಿಂದ ನಾವು ಲಟ್ಟಿಸ್ದಾಗ ಏನಾಗ್ತದೆ ರೀ, ಅದೊಂದು ಸ್ವಲ್ಪ ಬ್ಯಾಂಗಡಿ ಕವರ್ ಅಂದರೆ ಈ ಬ್ಯಾಂಗಡಿ ಸುತ್ತಿರ್ತೀವಲ್ಲ ರೀ, ಅದೊಂದು ಸ್ವಲ್ಪ ಮುದ್ದೆ ಅದು ಆಯ್ತಂದ್ರೆ ರೊಟ್ಟಿ ಮೇಲೆ ಗೀಟ ಬೀಳ್ತಿರ್ತಾವೆ ರೀ. ಅಂದ್ರೆ ಪಟಕ್ಕಂತ ರೊಟ್ಟಿನೂ ಹರಿಯೋ ಚಾನ್ಸ್ ಇರ್ತದೆ ರೀ. ಹಾಗಾಗಿನೇ ನಾನು ಪೈಪ್ ರೀ, ಇವ ನಳದ ಪೈಪ ಅದು ಇರ್ತಾವಲ್ಲ ರೀ, ಹಂಗೆ ಪೈಪ್ ಸಿಕ್ಕಿತ್ರಿ ನನಗೆ. ನಳದ ಪೈಪೇ ಅದ ಇದು. ಆ ನಳದ ಪೈಪ್ ಏನು ಮಾಡೀನಿ ರೀ, ಒಂದು ಗೇಣು ಒಂದು ಗೇಣು ಅಷ್ಟು ಕಟ್ ಮಾಡೀನಿ ರೀ. ಒಂದು ಗೇಣಿಗಿಂತ ಒಂದು ಸ್ವಲ್ಪ ಜಾಸ್ತಿ ರೀ. ಅಂದರೆ ಈಗ ಬೆಲ್ಲಣಿಗೆ ಯಾವ ಸೈಜಿಗೆ ಇರ್ತಲ್ಲ ರೀ, ಆ ಸೈಜಿಗೆ ಕಟ್ ಮಾಡ್ಕೊಂಡು ತೊಗೊಂಡು ನೋಡಿರಿ. ಅದು ಪೈಪ್ ಅದ ರೀ ಅದು. ಈಗ ನಳಕ್ಕೆಲ್ಲ ಹಾಕ್ತೀವಲ್ಲ ರೀ, ಅದೇ ಪೈಪ್ ನೋಡಿರಿ. ಆ ಪೈಪಿಲಿಂತ ಲಟ್ಸಕ್ಕೆ ಭಾಳ ಅಂದ್ರೆ ಭಾಳ ಚಂದ ಹೊಂಟದ ರೀ. ಬೆಲ್ಲಣಿಗೆಗಿಂತನೂ ಚಲೋ ಹೊಂಟದ ನೋಡಿರಿ ನನಗಂತ್ರ. ಆ ರೀತಿ ಪೈಪ್ಗಿನ ಸಿಕ್ಕು ಅಂತಂದ್ರೆ ನೀವು ಇದ್ರಲಿಂತ ಮಾಡಿರಿ, ಯಾಕಂದ್ರೆ ಬೆಲ್ಲಣಿಗೆಗಿಂತನೂ ಇದೇ ಚಲೋ ರೀ. ರೊಟ್ಟಿನೂ ಭಾಳ ಅಂದ್ರೆ ಭಾಳ ತೆಳ್ಳಗತ್ತವ ರೀ, ಪೇಪರ್ ಥರ ಆತವ್ರಿ, ಅಷ್ಟು ತೆಳ್ಳಗೆ ಬರ್ತಾವೆ. ಮತ್ತು ಹಿಟ್ಟು ಅದು ಏನೂ ಅಂಟ್ಕೊಳ್ಳಲ್ಲ ರೀ ಅದು ಪೈಪಿಗೆ. ಈಗ ನಾವು ಬಡಿ ಲಟ್ಟಿಸ್ಬೇಕಾದ್ರೆ ಒಂದೊಂದು ಸರ್ತಿ ಬರೀ ಬೆಲ್ಲಣಿಗೆ ಮಾಡಿದ್ರೆ ಹಿಟ್ಟು ಅದು ಮೆತ್ತಲ್ಲ ರೀ, ಆದರೆ ಇದಕ್ಕೆ ಏನೇನು ಮೆತ್ತಂಗಿಲ್ಲ ರೀ ಹಿಟ್ಟು. ಪ್ಲಾಸ್ಟಿಕ್ ಕವರ್ಗಿಂತನೂ ಇದು ಭಾಳ ಅಂದ್ರೆ ಭಾಳ ಚಲೋ ನೋಡಿರಿ. ನೋಡಿರಿ ಹಿಂಗೆ ಬರ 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 ಅಂತ ಲಟ್ಟಿಸ್ಬಿಡ್ಬೋದು ರೀ. ಏನು ರೊಟ್ಟಿ ಹರಿಯಲ್ಲ ಏನಿಲ್ಲ ರೀ. ನಾನು ಲಟ್ಟಿಸ್ಲಿಕತ್ತಿದ್ದು ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ನಿಮಗೆ ಲಟ್ಟಿಸೋದು ಹೆಂಗೆ ಅಂತೇಳಿ. ನೋಡಿರಿ ಎಷ್ಟು ಜಲ್ದಿ ರೊಟ್ಟಿ ನೋಡಿರಿ ಎಷ್ಟು ದೌಡ ದೊಡ್ಡದಾಗಿ ಬಿಡ್ತದೆ ರೀ ಹಿಂಗೆ ಲಟ್ಟಿಸ್ದೇವು ಅಂತಂದ್ರೆ ರೀ.
ನಾನು ರೊಟ್ಟಿ ಬಕ್ಕುಳಿ ಸಲ್ಯಾಕಂತೇಳಿ ಹಿಂಗೆ ಮಾಡ್ಲಕತ್ತೀನಿ ರೀ ಲಟ್ಸಿ. ಇಲ್ಲಿಗಪ್ಪ ಅಂತಂದ್ರೆ ಕೈಲಿಂತ ಮಾಡ್ತಿದ್ರಿ ನಾನು ಥೋಡೆ ರೊಟ್ಟಿ ಇದ್ರೆ. ಲಟ್ಸಿ ರೊಟ್ಟಿ ಅಂತಂದ್ರೆ ನಮ್ಮ ಯಜಮಾನ್ರು ಬ್ಯಾಡ ಅಂತಾರೆ, ಯಾಕಂತಂದ್ರೆ ಅಷ್ಟೊಂದು ಟೇಸ್ಟ್ ಇರಂಗಿಲ್ಲ ಅವು, ಬೇಡ ಕೈಲಿಂದ ಮಾಡಿಯೋ ಚಲೋ ಅಂತಾರೆ ರೀ ಅವರು. ಆದ್ರೆ ಈಗ ಬುತ್ತಿಗೆ ಅದಕ್ಕೆ ಭಾಳ ರೊಟ್ಟಿ ಬೇಕಲ್ರಿ, ಅದಕ್ಕೆ ಲೇಟ್ ಆತ್ರಿ. ಇದು ಲಟ್ಟಸ್ ಅಂತಂದ್ರೆ ಭಾಳ ಜಲ್ದಿ ಆಗ್ತದೆ ರೀ. ಅದ್ರ ಸಲ್ಯಾಕ ಬಡ ಬಡ ಅಂತೇಳಿ ನಾನು ಲಟ್ಟಿಸ್ಬಿಟ್ಟು ಮಾಡ್ಲಕತ್ತೀನಿ ರೀ. ಬಡ್ಯಾಕಿಂತನೂ ಇದು ಒಂದು ಸ್ವಲ್ಪ ಜಲ್ದಿ ಆಗ್ತದೆ ರೀ ರೊಟ್ಟಿ ಮಾಡೋದು ರೂಢಿ ಬಿತ್ತಂದ್ರೆ. ಆದ್ರೆ ಸ್ವಲ್ಪ ರೂಢಿ ಬೀಳತಕ ಜರ ಕಷ್ಟ ಅಂತ ಅನಿಸ್ತದೆ ರೀ ಲಟ್ಟಿಸ್ಲಾಕ. ಒಂದು ಸ್ವಲ್ಪ ರಾಟಿ ಬಿತ್ತಂತಂದ್ರೆ ಬಡ ಬಡ ಅಂತ ಆಗ್ಬಿಡ್ತದೆ ರೀ. ಇಲ್ಲೇ ನೋಡ್ರಿ ಜೋಳಿಗೆ ಕಾಣತಿರ್ಬೇಕು ರೀ ನಿಮ್ಗೆ. ಅವ್ವ ಸಮೃದ್ಧಿಗೆ ತೂಗ್ಲಿಕತ್ತಾಳ್ರಿ, ಅಲ್ಲೇ ಮಕ್ಕೊಂಡಿರ್ಬೇಕು. ಈಗ ಒಂದು ಸ್ವಲ್ಪ ತೂಗ್ಬೇಕ್ರಿ ಹಂಗೆ. ಅವ್ವ ಜೋಳಿಗ್ಯಾಗ ತೂಗ್ಲತ್ತಾಳ ನೋಡ್ರಿ ಸಮೃದ್ಧಿಗೆ.
ಈಗ ನೋಡ್ರಿ ರೊಟ್ಟಿ ಮಾಡಿ ತೆಗ್ದೀನಿ ರೀ. ರೊಟ್ಟಿ ಮಾಡೋದಾಯ್ತಲ್ರಿ. ಆದ್ಮೇಲೆ ಈಗ ಬೆಂಡಿಕಾಯಿ ಹುರ್ಲಿಕತ್ತೀನಿ ರೀ. ಮೊಸ್ರು ಬೆಂಡಿಕಾಯಿ ಮಾಡ್ಲಿಕತ್ತಾಳ್ರಿ ಅವ್ವ ಇವತ್ತು. ಅದ್ರ ಸಲ್ಯಾಕ ಮಜ್ಜಿಗೆ ಮಾಡೀನಿ ರೀ ಒಂದು ಸ್ವಲ್ಪ, ಅಂದ್ರೆ ಮಿಕ್ಸರ್ಗೆ ಹಾಕೊಟ್ಟಿನಿ ರೀ ಒಂದು ಸ್ವಲ್ಪ ಮೊಸರು. ಈಗ ಮಜ್ಜಿಗೆ ಮಾಡಲಾಗಿದ್ದೇವೆ ರೀ. ಹಾಲು ಕಡಿಮೆ ಅವ್ರಿಗೆ, ಯಾಕಂದ್ರೆ ಚಾ ಅದು ಮಾಡೋದು ಜಾಸ್ತಿ ಅಲ್ರಿ, ಕಲರ್ ಅದು ಮಾಡಕ್ಕೆ ಬಂದ್ರಲ್ರಿ. ಹಂಗಾಗಿ 2-3 ಟೈಮ್ ಚಾ ಮಾಡ್ತಿರ್ತೇವೆ, ಹಂಗಾಗಿ ಹಾಲು ಇಲ್ರಿ, ಅದಕ್ಕೆ ಮಜ್ಜಿಗೆ ಏನು ಮಾಡ್ಲತ್ತಿಲ್ಲ ರೀ. ಹಾಲು ಥೋಡೆ ಇರ್ತಾವಲ್ಲ ರೀ, ಚಾಕನ ಹೋತಾವ್ರಿ. ಚಂತನ 3 ಟೈಮ್ 4 ಟೈಮ್ ಚಾ ಮಾಡ್ತಿರ್ತೇವಲ್ಲ ರೀ, ಚಾಕ ಹೋತಾವ್ರಿ ಹಾಲು. ಹಾಗಾಗಿ ಮಜ್ಜಿಗೆ ಮಾಡ್ಲತ್ತಿಲ್ಲ. ಒಂದು ಸ್ವಲ್ಪ ಮೊಸರು ನಿನ್ನೆ ಹೆಪ್ಪಾಕಿಟ್ಟಿವ್ರಿ ಅವ, ಅದ್ರದ ಹುಳಿ ಮಜ್ಜಿಗೆ ಬೆಂಡೆಕಾಯಿ ಸಾಂಬಾರು ಮಾಡಕತ್ತಾಳ್ರಿ. ಅದಕ್ಕೆ ಈಗ ಬೆಂಡೆಕಾಯಿ ಹುರ್ಕೊಡಕತ್ತೀನಿ ರೀ ನಾನು. ಸಮೃದ್ಧಿ ನೋಡ್ರಿ ಇಲ್ಲ ಆಟ ಆಡಕತ್ತಾಳ ಒಬ್ಬ ಈಕಿ ಚಿಲ್ಬಲ್ ಹೆಂಗೆ ಆಡಕತ್ತಾಳ ಅಂತ ನೋಡ್ರಿ, ಈಗ ತೋರಿಸ್ತೀನಿ ನಾನು. ಇಲ್ಲೇ ನೋಡ್ರಿ ಬೆಂಡೆಕಾಯಿ ಹುರ್ಕೊಳಕತ್ತೀನಿ ರೀ, ಹಂಚಿನ್ಯಾಗ ಹುರ್ಕೊಳಕತ್ತೀನಿ ರೀ. ಅವಾಗ ಪಲ್ಯ ಅಂತ ಗ್ಯಾಸಿನ ಮ್ಯಾಗ ಮಾಡ್ತಾಳ್ರಿ. ಸಮೃದ್ಧಿ ಭೀ ಎಷ್ಟೊತ್ತಕಾಯ್ತ್ರಿ ಪಾಪ, ಒಬ್ಬ ಆಕಿ ಆಡಕತ್ತಾಳ್ರಿ ಆಕಿ. ಅದಕ್ಕೆ ಒಂದು ಸ್ವಲ್ಪ ಎತ್ಕೋತೀನಿ ರೀ ಆಕಿ ಬೆಂಡೆಕಾಯಿ ಹುರಿದು ಕೊಟ್ಟ. ಇಲ್ಲೇ ರೊಟ್ಟಿ ಮಾಡಿದ್ಮೇಲೆ ಹಾಲನ್ನು ಕಾಸ್ಲಕ್ಕೆ ಇಟ್ರಿ ಬೆಂಡೆಕಾಯಿ ಕೊಯ್ದು ಕೊಡತಕವ್ವ. ರೊಟ್ಟಿ ಭೀ ನನ್ನ ಮನೆಗೆ ಒಯ್ದಿಲ್ರಿ, ಲೇಟ್ ನೋಡ್ರಿ ನಾ. ನಮ್ಮ ಸಮೃದ್ಧಿ ನೋಡ್ರಿ ಅಲ್ಲಿ ಎಲ್ಲಿ ಹೋಗ್ಯಾಳ. ನಾ ಆಕಿ ಚಾಪಿ ಮೇಲೆ ಹಾಕಿನಿ, ಚಾಪಿ ಮೇಲಿಂದ ಪೂರ್ತಿ ಅಲ್ಲಿ ಹೋಗಿ ಆಟ ಆಡಕತ್ತಾಳ ನೋಡ್ರಿ. ಬಾ ಸಮು, ಆ ಸಮೃದ್ಧಿ ಬಾ ಮೇಕಡೆ ಬಾ, ಬರೇ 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 ನೋಡ್ರಿ ಅಲ್ಲಿಂದ ನಗ್ತಾಳ ನೋಡ್ರಿ. ಈಗ ನೋಡ್ರಿ ನಮ್ಮ ಸಮು ಬಂದು ನೋಡ್ರಿ ಸಾಲಿಲಿಂತ ಇವತ್ತ, ಯಾಕಂದ್ರೆ ಇವತ್ತ ಶನಿವಾರ ಅಲ್ರಿ, ಮಧ್ಯಾಹ್ನ ತಕ ನಿಂತಲ್ರಿ, ಬಂದಾನ್ರಿ ಈಗ. ಸಮು ಈ ಕಡೆ ನೋಡ್ಗ, ಹಾಯ್ ಮಾಡು. ಹಿಂಗ ಈ ಕಡೆ ನೋಡು, ಆ ಕಡೆ ಮುದ್ದಿ ಮಾಡಿದ್ರೆ ಹಂಗೆ ಹಾಯ್ ಆತು. ಹಾಯ್. ಹೋಮ್ವರ್ಕ್ ಏನು ಹಾಕೊಟ್ರ ನೋಡಪ್ಪ. ಬೂಟ್ ಅವ್ ಕಳಿ ಮೊದಲು. ಹಾಂ ಟೀಚರ್ ತೆರು ಸೀಸಾ. ಹ್ಞೂ ನೋಡಮ್ ಏನು ಹಾಕೊಟ್ರ, ಎಲ್ಲದ ಎಲ್ಲಿ ಹಾಕೊಟ್ರ ಹೋಮ್ವರ್ಕ್? ತೆಗಿ ಬಡ ಬಡ.
ನೋಡು, ಏ ಹಾಕೊಟ್ರ, ಇವು ಹಾಕೊಟ್ರ ನೀವು ಅದು ಹೋಮ್ವರ್ಕ್?
ತುಂಬ.
ಏ ಏ ಹಾಕ್ಯಾರನ? ಹ್ಞೂ.
ಇಲ್ಲಿ ಕಿಚಿನ ಹೋಮ್ವರ್ಕ್ ಹಾಕುತ್ತಾರೆ.
ಹೋಮ್ವರ್ಕ್ ಹಾಕೊಟ್ರ ಅಲ್ಲಿ ಗಿಚಿದಿ?
ಇಲ್ಲಿ ಕಿಚಿನ.
ಅಲ್ಲಿ ಗಿಚಿದಾನು?
ಇಲ್ಲ ಹಾಕಾರ.
ಮತ್ತೆ ಇಲ್ಲ ಹಾಕ್ಯಾರನ ಈಗ? ಹ್ಞೂ, ಇಲ್ಲೇ ಮಾಡಿದೇನಿ.
ಹ್ಞೂ.
ಮತ್ತು.